ಓಂ ನಮಃ ಶಿವಾಯ. ಶಿಷ್ಯ,
ಹೇಳು ಗುರುಗಳೇ, ಹೇಳು ಗುರುಗಳೇ.
ಇವತ್ತೇನಪ್ಪಾ ಒಂದನ ಗಿರಾಕಿಲ್ಲ, ಹೆಂಗ ಮುಂದಿನ ಜೀವನ?
ಬರ್ತಾರೆ ಗುರುಗಳೇ, ಬರ್ತಾರೆ.
ಏನ್ ಬಾ ಶಿಷ್ಯ, ಇವತ್ತಾದ್ರೆ ಬರ್ತಾರ ಬರಲ್ಲ?
ಬರ್ತಾರೆ ಗುರುಗಳೇ, ಬರ್ತಾರೆ. ಗುರುಗಳೇ, ಅಲ್ಲಿಬ್ರು ಬರ್ತಿದಂಗೆ ಕಾಣ್ತಿದೆ, ನೀವು ಜಲ್ದಿ ಕಣ್ಣು ಮುಚ್ಕೊಳ್ಳಿ.
ಸ್ವಾಮೀಜಿ ಇದ್ದಂಗ ಅದಾರ್ರಿ.
ಹೌದಲ್ಲ, ಬಾ ಬಾ ಹೋಗಂ ಬಾ ಜಲ್ದಿ. ಏ ಊರ್ಲಾಕೆ ಅಂದ್ರೆ ನೀನು ಸತ್ ಬಿತ್ತು ಬೇಸ್ ಬಾ.
ಹ್ಮ್, ಬರೇ ದಾರಿ ಕಡ್ತಾರಪ್ಪ.
ಕಣ್ಣನ್ ಕಾಣ್ತಾವಲ್ಲ
ಸ್ವಾಮೀಜಿ, ಸ್ವಾಮೀಜಿ
ಸ್ವಾಮೀಜಿ,
ಓಯ್, ನಾ ಇಲ್ಲಿದ್ದು ಕಾಣ್ತಾ ಇಲ್ವಾ?
ಕಾಣ್ತಾ ಇದ್ದೀರಾ, ಆದ್ರೆ ನೀವು ಯಾರಂತ ನಮಗ್ ಗೊತ್ತಿಲ್ಲಲ್ಲ.
ಗೊತ್ತಿಲ್ದಾನೆ ಇಲ್ಲಿಗೆ ಬಂದಿರಾ?
ನಾವು ಇಲ್ಲಿಗೆ ಬಂದಿದ್ದು ಇದೇ ಫಸ್ಟ್ ಟೈಮ್.
ಹೌದೌದು, ಇದೇ ಫಸ್ಟ್ ಟೈಮ್, ನಮಗೆ ಏನ್ ಗೊತ್ತಿಲ್ಲ.
ಓ ಹೌದಾ?
ಹೌದು, ನೀವು ಯಾರಂತ ನಮಗೆ ಹೇಳಿ.
ನಾನು ಶಿಷ್ಯ.
ಓ ಶಿಷ್ಯ,
ಇವರಿಗೆ ಶಿಷ್ಯ, ನಿಮಗಲ್ಲ.
ಹಾಗಾದ್ರೆ ನಾವು ನಿಮಗೆ ಏನಂತ ಕರಿಬೇಕು?
ಹೌದ್ರಿ ಸ್ವಾಮಿ, ನಾವೇನಂತ ಕರಿಬೇಕು ನೀನು?
ಸ್ವಾಮಿ ಅಂತ ಕರಿಬೇಕು.
ಸ್ವಾಮಿ ಅಂತ ಕರಿತೀವಿ. ಹಾಗಾದ್ರೆ ನೀವು ನಮಗೆ ಒಂದು ನಂಬರ್ ಹೇಳಿ ನೋಡಮ್ಮ.
ಹೌದು, ಒಂದು ಚಲೋ ಓಸಿ ನಂಬರ್ ಹೇಳಿದ್ರೆ ನೋಡೋಣ.
ನಂಬರು ಪಂಬರು ಹೇಳೋದಿಲ್ಲ.
ಹಾಗಾದ್ರೆ ನಾವು ನಿಮಗೆ ಸ್ವಾಮೀಜಿ ಅಂತ ಕರೆಯಂಗಿಲ್ಲ.
ಕಾರ್ಯಂಗಿಲ್ಲ ಬಿಡೋಣ.
ಹಾಗಾದರೆ ನನಗೊಂದು ಹೆಸರಿದೆ, ಅದನ್ನ ಕರಿ.
ಓ, ಆ ಹೆಸರು ಹೇಳಿ ಮತ್ತೆ.
ಬಚ್ಚಲ ಮನಿ ಬಚ್ಚಪ್ಪ.
ಅಷ್ಟುದ್ದ ಕರಿಯಕ್ಕಲ್ಲ ಆಗಲ್ಲ, ಬಚ್ಚಲ ಅಂತ ಕರಿಬೋದಾ?
ಎಲ್ಲಿಂದ ಬಂದ್ರು ಮರ ನೀವು?
ನಾವೆಲ್ಲಿಂದಾರ ಬರ್ಲಿ, ಸ್ವಾಮೀಜಿ ಏನ್ ಮಾಡ್ತಾ ಇದ್ದಾರೆ?
ನಿದ್ದೆ ಮಾಡ್ತಿದ್ದಾರೆ.
ಧ್ಯಾನ ಮಾಡ್ತಾರೆ ಅವ್ರ.
ಹೌದು, ಯಾವ ಧ್ಯಾನ ಮಾಡ್ತಾರೆ?
ಓಸಿ ನಂಬರ್ ಧ್ಯಾನ ಮಾಡ್ತಾರ್ರಿ ಅವ್ರು.
ಓಸಿ ನಂಬರ್ ಧ್ಯಾನ.
ಇನ್ನ ಐದ್ ನಿಮಿಷ ತಡ್ಕೊಂಡ್ಬಿಡ್ರಿ.
ಐದು ನಿಮಿಷ ಯಾಕ್ರಿ, ಇನ್ನ ಎರಡು ತಾಸ್ ತಡ್ಕಂತೀವಿ. ಓಸಿ ನಂಬರ್ ಧ್ಯಾನ ಮಾಡಕ್ ಕುಂತಾರಂದ್ರ ಹೌದಿಲ್ರಿ?
ಎರಡು ತಾಸಿಗೆ ಓಸಿ ನಂಬರ್ ಕಡೆಗೆ ಬರ್ತದೆ ಓಪನ್, ಎರಡು ತಾಸು ಮಾಡ್ಕೊಂತ.
ಹೌದಲ್ಲ ಶಿಷ್ಯ ಅವರೇ, ಅಲ್ಲ ಭಕ್ತರ ಮನಿ ಬಚ್ಚಪ್ಪನವರೇ, ಒಂದ್ ಸ್ವಲ್ಪ ಸ್ವಾಮೀಜಿನ ಎಬ್ಸ್ರಿ.
ಎಬ್ಸಿ ಎಬ್ಸ್ರಿ.
ಗುರುಗಳೇ, ಗುರುಗಳೇ
ಓ, ಭಕ್ತರೇ ಬಂದು ಬಿಟ್ಟಿದ್ದಾರೆ.
ಬನ್ನಿ ನಿಂತ್ಕೊಳ್ಳಿ ಗುರುಗಳ ತಲೆ.
ನೋಡ್ರಿ ಸ್ವಾಮೀಜಿಯವರೇ, ನಮಸ್ತೆ ರೀ.
ನಮಸ್ತೆ ಸ್ವಾಮೀಜಿ.
ನಮಸ್ತೆ. ಏನಪ್ಪಾ ತಮ್ಮಾರ, ಬಾಳ ದಿವಸ ಆತು ಬಂದಿರಿ, ಏನ್ ಸಮಸ್ಯೆ?
ಸಮಸ್ಯೆ ನಿಮಗೆ ಒಟ್ಟ ಓಸಿ ನಂಬರ್ ಆಗ್ತಾ ಇಲ್ಲ ನೋಡ್ರಿ.
ಹೌದು ನೋಡ್ರಿ, ಒಟ್ಟ ಒಂದ್ ನಂಬರ್ ಬಿಡೋದು ನೋಡ್ರಿ ಸ್ವಲ್ಪ.
ಹೌದಾ? ಒಂದು ಐದು ನಿಮಿಷ ಕಾಯ್ರಿ.
ಪಾಸ್ ಆಗ್ಬೋದ್ರಿ ನಂಬರ್.
ಪಾಸ್ ಆಗೋಲ್ವಾ?
ಇಲ್ಲ ರೀ, ಒಟ್ಟ ಪಾಸ್ ಆಗವಲ್ದು.
ಓಪನ್ ನಂಬರ್ ಬಂದ್ರ ಕ್ಲೋಸ್ ಬರಲ್ಲ, ಕ್ಲೋಸ್ ಬಂದ್ರ ಓಪನ್ ಬರಲ್ಲ. ಯಪ್ಪ, ಭಾಳ ಲಾಸ್ ಆಗಿ ಬೇಸ್ ಸ್ವಾಮೀಜಿ.
ಆದ್ರ ಅವೆರಡೂ ಬಂದಾಗ ನಾ ಓಸಿ ನಂಬರೇ ಹಚ್ಚಿರಲ್ಲ.
ಹಿಂಗಾಗೈತೆ ನೋಡ ನಮ್ಮ ಗಳೆ.
ಆ ಪೆನ್ ಸರಿ ಮುಡೋತ್ ನೋಡ್ರಿ.
ಇವು ನಾಲ್ಕು ನಂಬರ್ ಆಡ್ಬಿಡು ಮಯ್ಯ. ನಾಗಲಿಂಗೇಶ್ವರ ತಾತನ ಹೆಸರು ಹೇಳಿ ಹತ್ತತ್ತು ಆಡ್ಬಿಡು.
ಈ ನಾಲ್ಕು ನಂಬರ್ ಬರ್ಲಿಕ್ಕಂದ್ರ ಅವಾಗ ಏನ್ ಮಾಡಮ್ಮ?
ನಾಗಲಿಂಗೇಶ್ವರ ತಾತನ ಹೆಸರು ಹೇಳಿ ಆಡು.
ಬರ್ತಾವಲ್ರಿ?
ಅದೇ ಬರ್ತ, ಪಕ್ಕ ಬರ್ತದೆ,
ಗ್ಯಾರಂಟಿ?
ಗ್ಯಾರಂಟಿ ಬರ್ತಾವಲ್ಲ ಅವು?
ಗ್ಯಾರಂಟಿ. ನೂರಕ್ಕೆ ನೂರು, ಸಾವಿರಕ್ಕೆ ಸಾವಿರ.
ಎಷ್ಟು? ನೂರ್ ನೂರ ಆಡ್ ಬಿಡೋದ.
ಹಾ, ಹತ್ತತ್ತು ಆಡು, ನೂರು ನೂರು ಆಡ್ರಿ. ರೊಕ್ಕ ಇದ್ರ ನೂರು ನೂರು ಆಡ್ರಿ, ಇಲ್ಲ ಹತ್ತತ್ತು ಆಡ್ರಿ.
ಹತ್ತು ರೂಪಾಯಿ ಹತ್ತು ರೂಪಾಯಿ ಹಿಮಾಲ ಹಾಕ್ಯಂಡ್ ಅಡ್ಡಾಡ್ತಾರ್ರಿ ಮಂದಿ.
ನೋಡಪ್ಪ ಮದಿಯ, ನಾವು ಸ್ವಾಮೀಜಿಯರು, ನಮ್ಮ ಮಾತು ತಿರಸ್ಕರಿಸಿದ್ರ ನಿಮ್ಗೆ ಒಳ್ಳೇದಾಗಲ್ಲ.
ಇಲ್ರಿ, ನೀವ್ ಹೆಂಗಾರ ಸ್ವಾಮೀಜಿ ಅವ್ರ ಇದ್ರಿ, ಈ ನಂಬರ್ ಕರೆಕ್ಟ್ ಹಾಕೊಂಡ್ರ ಸಾವಿರ ರೂಪಾಯಿ ಹಾಕೊಂಡ್ಬಿಡ್ರಿ ಒಂದ್ ನಂಬರಿಗೆ
ಹ್ಮ್ ಹಾ, ಸಾವಿರ ಸಾವಿರ ರೂಪಾಯಿ.
ಆಯ್ತು,
ಹಾಕಂದ್ರಿ ಹ್ಮ್ ಬರ್ತೀವ್ರಿ ನಾವ್.
ಹ್ಮ್ ಹಾ, ಹೋಗಿ ಬರ್ರಿ, ಒಳ್ಳೇದಾಗಲ್ಲ.
ಬರ್ತೀವಿ ಸ್ವಾಮೀಜಿ.
ನಂಬರ್ ಹಚ್ಚಿ ಬಿಡಮ್ಮ ಅಣ್ಣ.
ಆಯ್ತಾಯ್ತು, ಹಚ್ಚಿ ಬಿಡೋಣ ನಾವು ಆದಂಗ.
ಆದ್ರ ಬೆಸ್ ಹತ್ ನಂಬರ್ ಆದ್ರ.
ಅಲ್ಲ, ಅಲ್ಲಿಗೆ ಯಾಕೆ ಹೋಗೋದು ಮತ್ತೆ ತ್ರಾಸ? ಅಲ್ಲಿ ಹೋಗಿ ಫೋನ್ನಾಗ ಹೇಳಿ ಬಿಡಮ್ ತಗೋ ಫೋನ್ನಾಗ.
ಇಲ್ಲ ಅಣ್ಣ, ಅಲ್ಲಿಗೆ ಹೋಗಿ ಹಚ್ಚಿ ಬರ್ತಿದ್ವಲ್ಲ.
ಇಲ್ಲ, ಫೋನ್ನಾಗನ ಹೇಳಮ್ಮ.
ಕೊನೆಗೆ ಹೇಳಮ್ಮ.
ಹ್ಞೂ, ಆಯ್ತು ಬಾ, ಅಲ್ಲಿ ಹೋಗೋಣ ಬಾ, ನಡಿ.
ಹಂಗಾರ ಗೋಡನ್ ತಲೆ ಒಂಬೋಣ.
ಇನ್ನು ಅಲ್ಲಿಲ್ಲಿದ್ದು ಎಷ್ಟು ದೂರ ಯಾಕೆ ಕರ್ಕೊಂಬಂದಿನಿ ಗೊತ್ತೈತೇನ?
ಗೊತ್ತಿಲ್ಲ ಅಣ್ಣ.
ಅಲ್ಲೆಲ್ಲ ನಡಕ ರೋಡ್ನ ಮೇಲೆ ಅಲ್ಲಿ ನಿಂತ್ಕೊಂಡು ನಾವು ಫೋನ್ ನಂಬರ್ ಹೇಳಿ ಹಚ್ಚೋದಕ್ಕೆ ಕೆಲಸ ಬಿಟ್ರ ಅವ್ರು ತಗೊಂಡ್ಬಿಡ್ತಾರ ದುಡ್ಡು. ಅದಕ್ಕ ಇಲ್ಲಿ ವಾರಸರಿ ಕರ್ಕೊಂಬಂದಿನಿ ನಿನಗೆ.
ಹೌದು ಅಣ್ಣ, ನಿಂದು ಭಾರಿ ತಲೆ ಅಣ್ಣ, ಭಾರಿ ತಲೆ ಅಣ್ಣ ನಿಂದ.
ಹಾ,
ನಿನಗಿರೋ ತಲೆಗೆ ನೀನ್ ಈ ಹೊಸ ಇರ್ಬಾರ್ದಿತ್ತು, ನೀನು ಎಲ್ಲೋ ಇರ್ಬೇಕಾಯ್ತು ನೀನು.
ಎಲ್ಲಿರ್ಬೇಕಾಯ್ತು?
ಅಂದ್ರ ಚೀನೋ ಅಮೇರಿಕಾ ಅಂತಲ್ಲಿ ಇರ್ಬೇಕಾಯ್ತು ನೀನು.
ಓ ಹೌದಾ?
ಹಾ ತಗೋಣ, ನಿನ್ನ ನಂಬರ್ ಅಣ್ಣ, ನಾನು ಅವ್ರಿಗೆ ಫೋನ್ ಹಚ್ಚಿ ಹೇಳ್ತೇನೆ.
ಹಾ. ಹ್ಮ್, ಹಚ್ ಹಚ್. ಯಾರಿಗೆ ಬರ್ಸ್ತಿ?
ಯಾರು ಓಸಿ ನಂಬರ್ ಬರ್ಕಂತಾರ ಅವರಿಗೆ?
ಯಾರ ಮತ್ತೆ ನಾಲ್ಕು ಮಂದಿ ಇದ್ದಾರೆ ನಮ್ಮೂರಾಗ.
ನಾಲ್ಕು ಮಂದಿ ಅದಾರ.
ಹ್ಮ್, ನಮಗೇನು ಕ್ಯಾಶ್ ಕೊಡೋರಿಗೆ ಬರ್ಸ ನೀನು.
ಇರ್ಲಿ, ಯಾರೋ ಒಬ್ರಿಗೆ ಹೇಳಮ್ಮ. ಹಾ, ಅಷ್ಟೇ ಅಷ್ಟೇ.
ಹಾ, ಉದ್ರಿ ಸಂಘ ಮಾನಭಂಗ ಮತ್ತೆ.
ಹಾ,
ಹೇಳ.
ಹೇಳ ಒಂದ್ ನಿಮಿಷ, ಫೋನ್ ರಿಂಗ್ ಅದ. ಹಲೋ, ಹಾ ಯಾರು ಹೇಳ್ರಿ? ನಾವ್ರಿ ಹೊಸಳ್ಯಾರ. ಹ್ಮ್ ಹೌದಾ, ಏನಾಗ್ಬೇಕಾಗಿತ್ತು? ನಿಮ್ ಕಡೆಯಿಂದ ಏನಾಗ್ಬೇಕಾಗಿಲ್ರಿ, ನಾವ್ ಒಂದ್ ನಾಲ್ಕು ನಂಬರ್ ಇದ್ದು ಹಚ್ಕೊಂತಾರಂತ ಮಾಡಿದ್ವಿ. ಹಾ ಹಾಗಾದ್ರೆ ನಂಬರ್ ಹೇಳಿ ಅಣ್ಣ. ನಂಬರ್ ಅಂತ ಹೇಳೋಣ.
ಹೇಳ.
ಹಾ ಅಣ್ಣ.
ನಲವತ್ತು.
ಹಾ ತಗೋರಿ.
ಆ, ಅಲ್ಲ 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 ಅಲ್ಲ, ಜೀರೋ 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 ನಾಲ್ಕು.
ಕರೆಕ್ಟ್ ಹೇಳೋ ಅಣ್ಣ.
ಕರೆಕ್ಟ್ ಕರೆಕ್ಟ್, ನಾನು ಉಲ್ಟಾ ಪಾಲ್ಟಾ ಮಾಡಿಬಿಟ್ಟಿನಿ ಅದನ್ನ.
ಮತ್ ಇದ್ದಿದ್ದೊಂದು ಡಬ್ಬಕ್ಕೆ ಹೋಗಿ ತೋಯಪ್ಪ.
ಏ ಇಲ್ಲ ಇಲ್ಲ, ನಾಲ್ಕು.
ಹಾ ಜೀರೋ ನಾಲ್ಕಾ?
ಹ್ಮ್.
ಹಾ ತಗೋರಿ, ಜೀರೋ ನಾಲ್ಕು. ಹಾ ಆಯ್ತಪ್ಪ, ಜೀರೋ ನಾಲ್ಕು. ಮತ್ತೆ ಹೇಳ್ರಿ. ಹಾ ಮತ್ತೆ ಅಣ್ಣ.
ಇಪ್ಪತ್ತು ಐದು.
ಆ ಇಪ್ಪತ್ತೈದು ನೋಡ್ರಿ. ಆ ಇಪ್ಪತ್ತೈದು. ಆ ತಡ್ರಿ, ಇನ್ನೂ ಎರಡು ನಂಬರ್ ಅದ ತಡ್ರಿ ಅಣ್ಣ, ಜಲ್ದಿ ಹೇಳ ಅಣ್ಣ.
ಹಾ ಮೂವತ್ತು. ಆ, ಅಲ್ಲ ಅಲ್ಲ ಅಲ್ಲ, ಹದಿ ಹ,
ಅಣ್ಣ ಹಂಗ ಯಾಕೆ ಮಾಡ್ತೀವ ಮರ?
ಇಲ್ಲ ಇಲ್ಲ ತಗ, ಹದಿಮೂರು.
ಹಾ ತಗೋರಿ, ಅದು ಮೂರು. ಹಾ ಅದು ಮೂರು. ಆ ಇದು ಲಾಸ್ಟ್ ನಂಬರ್ ಒಂದ್ ಐತ್ ತಡ್ರಿ. ಆ ಅರವತ್ಮೂರು ಅಲ್ಲ ಅಣ್ಣ?
ಹಾ ಅರವತ್ಮೂರು.
ಆ ಅರವತ್ಮೂರು ನೋಡ್ರಿ. ಅದು ರೊಕ್ಕ ರೀ, ಇದು ಹತ್ತು ರೂಪಾಯಿ ಐತೆ ಅಣ್ಣ.
ಹಾ ಹತ್ತತ್ತು ರೂಪಾಯಿ ಹಾಕಮ ಏನ?
ಏ ಅಣ್ಣ, ಸಾವಿರ ರೂಪಾಯಿ ಕಮ್ಮು ಬಂದ್ರ ದೊಡ್ಡ ಶ್ರೀಮಂತ ಆಕ್ಕಿ ನಾವು.
ಹತ್ತಕ್ಕೆ ಬಂದ್ರೆ ಬರೀ ಎಂಟ್ನೂರು ಬರ್ತೈತಿ.
ಹಾ ಮತ್ತೆ ಸಾವಿರ ಆದ್ರ ಅದ್ರ ಡಬಲ್ ಬರ್ತೈತಿ.
ಸಾವಿರ ಆದ್ರ?
ಡಬಲ್ ಯಾಕ, ತ್ರಿಬಲ್ ಬರ್ತೈತಿ.
ಹಾ ನೂರಕ್ಕೆ ಎಂಟು ಸಾವಿರ, ಸಾವಿರಕ್ಕೆ ಎಂಬತ್ತು ಸಾವಿರ.
ಹಲೋ ರೀ.
ಬಾ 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 ಬಾ.
ಹೇಳ ಒಂದ್ ನಿಮಿಷ, ರೋಡ್ ಮಾತಾಡಕಂತೀನಿ.
ಮಾತಾಡು ಮಾತಾಡು.
ಹಲೋ ಹಲೋ ಹಲೋ, ಹಾ ಹೇಳ್ರಿ, ಕಳಿಸ್ತೈತಿ. ಆ ಅಷ್ಟು ನಂಬರಿಗೆ ಸಾವಿರ ಸಾವಿರ ಹಾಕ್ಕೊಂಬಿಡ್ರಿ. ಹಾ ಏನು ಹತ್ತು ಸಾವಿರ? ಹತ್ತು ಸಾವಿರ ಅಲ್ಲೋ ಮರೆಯ, ಸಾವಿರ ಸಾವಿರ. ಯಾರ ಮನಿ ಮುಚ್ಬೇಕಂತ ಮಾಡಿ? ಹಾ ಸಾವಿರ ರೂಪಾಯ, ಸರಿ ತಗೋರಿ. ಹಾ ಸರಿ ಸರಿ ತಗೋರಿ. ಹಂಗಿಂಗ್ ಮಾಡಿ ಬರಂಗ್ ಮಾಡ್ರಿ. ನಮ್ಮ ಅಂತ ಸೀಮಂತರ ಮಾಡ್ರಿ, ಬರೇ ನೀವು ಹಚ್ಚಿ ಹಚ್ಚಿ ಶ್ರೀಮಂತ ಆಗ್ಬೇಡ್ರಿ. ಹಾ ಸರಿ ತಗೋರಿ. ಹ್ಞೂ ಅಣ್ಣ, ಹಚ್ಚಿನಿ.
ಹಚ್ಚಿಯಾ?
ಹಾ ಅಣ್ಣ.
ಮತ್ತೆ ಹೆಂಗ ಬಾಯಲ್ಲಿ ಹೇಳ್ಬಿಟ್ಟು ದುಡ್ಡು ಕೊಡ್ಲಿಲ್ಲ ಅವ್ರಿಗೆ?
ಯಾರಿಗೆ ದುಡ್ಡು ಫೋನ್ ಪೇ ಮಾಡಮ್ಮ.
ಹಾ ಮತ್ತೆ ಅದಕ್ಕಪ್ಪ.
ಹಾ ಮತ್ತೆ ಅವ್ರು ಬಿಡ್ತಾರನ?
ದುಡ್ಡು ಕಳಿಸ್ಲಿಲ್ಲ, ನಾವು ಹಚ್ಚಲಿಲ್ಲ ಅಂದ್ರೆ.
ಹಚ್ಚಲಿಲ್ಲ, ನಿಮ್ಗ್ ಬರ್ಲಿಲ್ಲ ಅಂದ್ರೆ ಎದಕ್ ಬಂತ?
ಹಂಗ ಮತ್ ನಾವೇ ಮಾಡಮ್ಮ.
ಅಲ್ಲಿ ಹೋಗಿ ಸ್ವಾಮಿ ಜೊತೆಗ ಹೋಗಿ ಬಂದ ದಂಡ. ಹಾ ಫೋನ್ ಪೇ ಮಾಡ್ಬಿಡ್ದಣ್ಣ.
ಮಾಡಿಬಿಡು ಮಾಡಿಬಿಡು.
ಎಷ್ಟಣ್ಣ? ಮೂರ್ ಸಾವಿರ ಅಲ್ಲೋ, ನಾಲ್ಕು ಸಾವಿರ ಅಣ್ಣ?
ನಾಲ್ಕು ಸಾವಿರ ಮಾಡು.
ಮತ್ತೆ ಒಂದ್ ಸಾವಿರ ಡಿಸ್ಕೌಂಟ್ ತಗೊಂಡ್ಬಿಡ್ತಾರ ಅವ್ರು. ತಮ್ಗೆ ತಗೊಂಬಿಟ್ರೆ ಏನ್ ಮಾಡ್ತ ಮತ್ತೆ ಬರ್ತಣ.
ಹ್ಮ್ ವ್ಯವಹಾರ ಬರ್ತಿಲ್ಲ ಇಲ್ಲಿ. ಹ್ಮ್
ಇದ ತೆಂಗಿನ ಗಿಡ ಏರಲ್ಲ ಅಣ್ಣ ಇದನ್ನ.
ತೆಂಗಿನ ಮ್ಯಾಗ ಇರುತ್ತೆ, ಗಿಡದ ಮ್ಯಾಗ.
ಬ್ಯಾಡ ಅಣ್ಣ, ಅದನ್ನ ಏರದ ಓಸಿ ನಂಬರ್ ಬಂದ್ ತೀತಿ ಅಂದ್ರೆ ಏನ್ ಮಾಡ್ತಿ?
ಇನ್ನ ಐದ್ ನಿಮಿಷ ಐತೆ, ದೌಡ ಹಚ್ಚು, ಫೋನ್ ಪೇ ಮಾಡು.
ಹ್ಮ್ ಆಯ್ತು ಆಯ್ತು ಆಯ್ತಣ್ಣ.
ನೀನು ದುಡ್ಡು ಹಾಕಿದ ಮೇಲೆ ಓಕೆ ಕಳಿಸ್ತಾನವ.
ಹ್ಮ್ ಹಾ ಜಮಾ ಆಯ್ತಣ್ಣ.
ಜಮಾತ ನಮಗೆ ಅವ್ರಿಗೆ.
ಅವ್ರಿಗೆ
ಆಯ್ತು ತರಪ್ಪ ಹಂಗಾರ.
ಏನ್ ಬರೋದು ಅಣ್ಣ, ನಂಬರ್ ಬರತ್ತಾನ ಇಲ್ಲಿ ಹಾಕುಂದ್ರಣ್ಣ.
ಇನ್ನ ಐದ್ ನಿಮಿಷ.
ಐದ್ ನಿಮಿಷ ಅಲ್ಲ, ಇನ್ನು ಹತ್ತು ನಿಮಿಷ ಆಗ್ಲಕ್ಕದ ಇಲ್ಲಿ ಹಾಕುಂದ್ರಣ್ಣ.
ಹೌದಾ?
ಹಾ ಕುಂದ್ರಣ ಏನೈತಿ, ನಂಬರ್ ಬಂದ್ರೆ ಏನೈತಿ ಹೇಳಮ್ ಮನ್ಯಾಗ ಹೋಗಿ.
ಹೋದ್ರಲ್ಲ ಅವ್ರು ದಂಡ ಹಾಕ್ತಾರಲ್ಲ.
ಹಾ ಹೌದಣ್ಣ, ದಂಡ ಹಾಕ್ರವ್ರ ಕರಿಲ.
ಸರಿ. ಹ್ಮ್ ಸರಿ.
ಓ ಎಮ್ಮಿ ಡಾಕ್ರ, ಸಾರಿ ದಂಡ ಹಾಕ್ರ, ಬರ್ರಿ ಇಲ್ಲಿ.
ಬಂದ್ರ
ಬರ್ರಿ ಬರ್ರಿ ಬಂದ್ರಿ ಬರ್ರಿ ಜಲ್ದಿ ಬರ್ರಿ.
ಏನ್ರಿ ಯಾಕೆ ಕರ್ದಿದ್ದು?
ಬರ್ರಿ. ಎಲ್ಲಿ ಹೊಂಟ್ರಿ ಅಲ್ಲ ಇಷ್ಟೊತ್ನಾಗ ವಾಕಿಂಗ?
ವಾಕಿಂಗ್ ಹೊಂಟಿವಿ. ಹ್ಞೂ.
ಮುಂಜಾನೆ ವ್ಯಾಕಿಂಗ್ ಹೋಗೋರ್ ನೋಡೀನಿ, ಸಾಯಂಕಾಲ ವ್ಯಾಕಿಂಗ್ ಹೋಗೋರ್ ನೋಡೀನಿ.
ಹ್ಮ್ ಹೌದು.
ಇದ್ಯಾವದ್ರಿ ಮಧ್ಯಾಹ್ನದಾಗ ವ್ಯಾಕಿಂಗ್ ಹೋಗೋದು?
ಯಾವ್ದ್ರಿ ವಾಕಿಂಗ?
ಇದು ಒಂದ್ ಸ್ವಲ್ಪ ಚೇಂಜ್, ಯಾಕಂದ್ರ ಜನಗಳು ಚೇಂಜ್ ಕೇಳ್ತಾರಲ್ರಿ ಇವಾಗ. ಹಾ ಹಾ ಚೇಂಜ್ ಚೇಂಜ್.
ಹೌದಲ್ಲ, ಚೇಂಜ್ ಕೇಳ್ತಾರ, ಚೇಂಜ್ ಅದಕ್ಕ ಹೊಂಟ್ರಿ ಏನ್ರಿ?
ರೊಕ್ಕ ರೊಕ್ಕದಾಗ್ರೆ ಚೇಂಜ್ ಅಲ್ಲ, ಇದು ಜನಗಳ ತಿಳ್ಕೊಳೋ ಚೇಂಜ್.
ಅಲ್ರಿ. ಹಾ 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 ಅಲ್ರಿ, ಮೊನ್ನೆ ಒಂದು ಎಮ್ಮಿ ತಂದಿವ್ರಿ ಸಿನ್ನೂರ ಸಂತ್ಯಾಗ, ಅರವತ್ ಸಾವಿರ ಕೊಟ್ಟು ತಂದಿನ್ರಿ.
ಹ್ಞೂ.
ಅದು ಯಾಕ ಆರಾಮಿಲ್ದಂಗ ಆಗ್ಬಿಟ್ಟೈತಿ ನೋಡ್ರಿ. ಹುಲ್ಲು ಹಾಕಿದ್ರೆ ಮೇಯ್ವಲ್ತು, ನೀರಿಟ್ರೆ ಕುಡಿವಲ್ತು. ಅದಕ್ಕೆ ಸ್ವಲ್ಪ ಏನನ್ನ ನೋಡ್ತೀರೇನ್ರಿ?
ಸರಿ ಇಡ್ಬೇಕಲ್ರಿ, ಸರಿ ಸರಿಯ ಇಡ್ಬೇಕಲ್ರಿ.
ಹಾ ಸರಯ ಎಲ್ಲಿ ಇಡ್ಬೇಕು?
ಅದ್ರ ಮುಂದ ಅಲ್ಲ, ಅದು ಕುಡ್ಸ್ಬೇಕಿಲ್ರಿ.
ಸರಾಯಿ ಕೊಡ್ಸ್ಬೇಕು ನೋಡ್ರಿ ಡಾಕ್ಟರ್ ಸಾಹೇಬ್ ಹೆಂಗ್ ಹೇಳ್ತಾನೆ. ಅದಕ್ಕೆ ಸ್ವಲ್ಪ ನೋಡ್ತೀರೇನ್ರಿ ನಮ್ಮ ಎಮ್ಮಿನ?
ನೋಡ್ತೀವಿ ಸರ್, ಸಾಯಂಕಾಲ ಬರ್ತೀನಿ.
ನಾ ಹೇಳಿದ್ರಿ ಹುಲ್ಲುನು ತಿನ್ನವಲ್ತು, ನೀರ್ನು ಕುಡಿಯವಲ್ತು, ಹಂಗಾದ್ರೆ ಅದ್ ಏನ್ ಕುಡಿತೈತಿ? ಹಾ ಅದ್ನಾರ ಕುಡಿತಿಲ್ಲ, ಟೇಸ್ಟ್ ಮಾಡಿ ನೋಡ್ರ ಅಂದೆ.
ಅದಕ್ಕ ಮತ್ತೆ ಡಾಕ್ಟರ್ ಹೇಳ್ಬಿಟ್ರೆ ಚೆಕ್ ಮಾಡಿ ಸೂಜಿ ಮಾಡಿ ಬಿಡ್ತಾರ ಇಂಜೆಕ್ಷನ್.
ಹ್ಮ್ ಹ್ಮ್ ಸೂಜಿನೂ ಮಾಡ್ತಾರ, ಸಾವಿರ ರೂಪಾಯಿ ಇಸ್ಕೊಂಡ್ ಹೋಗ್ತಾರ.
ಏ ಮತ್ತೆ ದುಡ್ಡು ಬೇಕು ಮತ್ತೆ, ಕಾಂಚನಂ ಕಾರ್ಯ ಸಿದ್ಧಿ ಗೊತ್ತಾಯ್ತಲ್ಲ ಅಲ್ರಿ?
ಹ್ಮ್ ಗೊತ್ತಿಲ್ರಿ.
ಸ್ವಲ್ಪ ಬಂದ್ ನೋಡ್ತೀರೇನ್ರಿ?
ಹಾಂ, ಬರ್ತೀನಿ ತಗೋ, ಸಾಯಂಕಾಲ ಬರ್ತೀನಿ.
ಹಾ ಸ್ವಲ್ಪ ಫೋನ್ ನಂಬರ್ ಕೊಡ್ತೀರ ಹೆಂಗಾರ?
ಹ್ಞೂ, ಕೊಡ್ತೀನಿ ತಗೋ.
ಫೋನ್ ನಂಬರ್ ಬರ್
ಫೋನ್ ನಂಬರ್ ಬರ್ಕಂತ ಬಿಡ್ರಿ, ನೀವ್ ನೋಡ ಅಂದ್ರಲ್ರಿ, ಆತೇನ್ ಬಂದ್ ಎಮ್ಮಿ ನೋಡ್ಬೇಕೇನ್ರಿ?
ಮತ್ತೆ ಎಮ್ಮಿ ನೋಡ್ಬೇಕು ಬಂದ.
ಎಮ್ಮಿ ನೋಡಂಗಿದ್ರ ನಿಮ್ ಫೋಟೋ ತೋರಿಸ್ಬಿಡ್ರಿ ಎಮ್ಮಿದ.
ಹಂಗಲ್ಲೋ ಮರಾಯ, ಎಮ್ಮಿ ನೋಡ್ಬೇಕಂದ್ರೆ ಎಮ್ಮಿನ ನೋಡಿ ಚೆಕ್ ಮಾಡಿ ಇಂಜೆಕ್ಷನ್ ಮಾಡ್ತಾರೆ, ಇಂಜೆಕ್ಷನ್.
ಹಂಗತೇನ ಬಿಡಿ ಬಿಡಿಸಿ ಹೇಳ್ಬೇಕು ತಾವು.
ದೊಡ್ಡ ಡಾಕ್ಟರ್ ತಿಳ್ಕೊಂತಾರ ನಮ್ಮಂಗ ಡಾಕ್ಟರ್ ಮಾಡಿ ಅವ್ರು.
ಅವರು ದೊಡ್ಡ ಡಾಕ್ಟರ್ ಆಗಲಿ ಸಣ್ಣ ಡಾಕ್ಟರ್ ಆಗಲಿ ಸಂಬಂಧ ಇಲ್ಲ.
ಹ್ಮ್
ಈಗ ಜನ ಡಬಲ್ ಮೀನಿಂಗ್ ತಿಳ್ಕೊಂತಾರ.
ಹೌದಾ?
ಹಾ ಅವ್ರಿಗೆ ಏನ್ ಹೇಳ್ತೀರಿ?
ಆಯ್ತು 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 ಆಯ್ತು. ನೀನ್ ಹೆಂಗ ಹಂಗಪ್ಪ. ಅಲ್ರಿ, ನಿಮ್ದು ನಂಬರ್ ಕೊಟ್ಬಿಡ್ರಿ, ಫೋನ್ ನಂಬರ್ ಸ್ವಲ್ಪ ತಗ ವಡ್ಕ.
ಹಾಂ, ನಂಬರ್ ಕೊಡ್ತೀನಿ ತಗೋ.
ಆದ್ರಿ ನೀವು ಎಮ್ಮಿ ನೋಡಕ್ ಬರ್ಬೇಡ್ರಿ, ಎಮ್ಮಿಗೆ ಚೂಜಿ ಮಾಡಕ್ ಬರ್ರಿ.
ಆಯ್ತು ಆಯ್ತು
ಆತಾತ ರೀ ಡಾಕ್ರ?
ಹಾಂ, ಹೇಳ್ರಿ.
ನಂಬರ್ ಹೇಳ್ರಿ ಜಲ್ದಿ.
ಹೇಳ್ರಿ ನಂಬರ್ ಹೇಳ್ರಿ.
Seven four two zero.
Seven four ನಾಲ್ಕಾದು number ರೀ. ಇನ್ನ ಆರ್ ರೀ.
Seven four two zero.
Seven four ಇನ್ನ ಎರಡ್ ರೀ.
Double three.
Double three.
ನೋಡ್ರಿ ನೋಡಿ ಹತ್ತದಲ್ಲ.
ಇಲ್ರಿ, ಹನ್ನೊಂದಕ್ಕೆ ಒಂದ್ ಕಡಿಮೆ ಐತಿ.
ಹೇ ಹನ್ನೊಂದು ಬಂದು ಇನ್ನೊಂದು ಹೇಳ್ರಿ ಸರ್.
ಏ ರೀ, ಹತ್ತ ನಂಬರ್ ಅದಾವ, ಹನ್ನೊಂದಕ್ಕೆ ಒಂದ್ ಕಡಿಮೆ ಐತಿ ಅಂದ್ರ ಹತ್ತ ಅಲ್ರಿ.
ಹತ್ತಾದ್ವಲ್ರಿ. ಹೌದಲ್ಲ?
ಹಾ ರೀ. ಆದ್ರಿ ನನಗೆ ಈ ಮೊಬೈಲ್ ನಂಬರ್ ಮ್ಯಾಗ ಬಾಳ ಡಲ್ ಆಯ್ತ್ರಿ ಮನ್ಸಿನ.
ಯಾಕೆ?
ಯಾಕಂದ್ರ ತಾಸಿಗೆ ಎರಡ್ ನಂಬರ್ ಹೇಳಿದ್ರಿ ಆತ.
ಹೌದೌದು.
ಹಾ,
ಆಯ್ತು ತಗೋರಿ ಸರ್, ಫೋನ್ ಮಾಡ್ತೀವಿ ನಾವು.
ಹ್ಞೂ, ಸರಿ, ಅದೇ ಇದೇ ನಂಬರ್ ನೋಡ್ರಿ,
ಇದೇ ನಂಬರ್ ಅಲ್ರಿ?
ಆಯ್ತು, ಹೋಗ್ಬರ್ರಿ
ಫೋನ್ ಮಾಡಿ.
ಹಾ ಆಯ್ತು.
ಹೋಗ್ಬರ್ರಿ. ಹ್ಮ್ ಏನಪ್ಪಾ ಟೈಮ್ ಎಷ್ಟಾಯ್ತು ನೋಡು.
ಟೈಮ್ ಅಣ್ಣ ಐದಕ್ಕೆ ಎರಡು ನಿಮಿಷ ಕಡಿಮೆ ಐತೆ ಅಣ್ಣ.
ನಂಬರ್ ಬಂದಿರ್ ಪಕ್ಕ ಬಂದಿರ್ತೈತಿ ನೋಡ್ ನೋಡ್ ನೋಡಿ ಜಲ್ದಿ ನೋಡಿ ಜಲ್ದಿ
ನಂಬರ್ ಬಂದಿರ್ತ ನೋಡ್ತ ನೋಡ್ತಣ್ಣ.
ನೋಡ ಪಕ್ಕ.
ನಿನ್ ನಿನ್ಕಿಂತ ನನಗ ಬಿಟ್ ಬಿಟ್ಟು ಹಿಡಿಯಕ್ ಕುಂತೈತೆ ಇಲ್ಲಿ.
ಎದಕ್ಕೆ?
ನಿನ್ಗಿನ್ ಸಾವಿರ ರೂಪಾಯಿ ಜಾಸ್ತಿ ಹಾಕಿದವ ನಾನ.
ಅಯ್ಯೋ ಸ್ವಾಮೀಜಿ ಕರೆಕ್ಟ್ ಹೇಳ್ಯಾನ.
ಸ್ವಾಮೀಜಿ ಏನ್ ಹೇಳೋದ್ ಶಾಸ್ತ್ರ ತಿನ್ನೋದ್ ಬದ್ನಿಕಾಯಿ ಅಂದಂಗ ಆತ್ ಬಾಳ್ಯಾವ.
ನೋಡ್ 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 ನೋಡ್
ಅಣ್ಣ
ಏನಾಯ್ತಲಿ?
ನಂಬರ್ ಹೋಯ್ಕೊಂತ ಹೋಗ್ಬಿಟ್ಟು ಹೋಗೋಣ.
ಯಾವ್ದು ಬರಲ್ಲ?
ಯಾವ್ದನಕ್ಕೆ ಏನೈತಿ, ಇರುವ ನಾಲ್ಕು ನಂಬರ್.
ನಾಲ್ಕು ನಂಬರ್ ನಾಲ್ಕು ನಂಬರ್ ಹೋದ್ವಾ?
ಇಲ್ಲಣ್ಣ, ನಂಬರ್ ಆಗಿಲ್ಲವು. ಎಲ್ಲಿ ಹೋಗಂದೆವು?
ಯಾವ್ದು ಬರುತ್ತೆ
ಯಾವ ಬಂದೇ ಅಲ್ಲ ಅಣ್ಣ, ನಂಬರ್ ಹೋಗಿಬಿಟ್ಟವು, ಆಗಿಲ್ಲ ನಂಬರ್ ಅವ.
ಮತ್ತೆ? ನೀ ಮೂವತ್ಮೂರು ಬಂದ್ಬಿಡ್ತೇನೆ ಮತ್ತೆ.
ಯಾವ ಮೂವತ್ಮೂರು
ಡಾಕ್ಟರ್ ಹೇಳೋದ್ನ ಲಾಸ್ಟ್ ನಂಬರ್
ಅದೆಲ್ಲಿ ಬರುತ್ತೆ ಅಣ್ಣ? ಯಾವ್ದಾಯ್ತ ನೋಡ್ತನ,
ನೋಡು.
ನಲ್ವತ್ತಾಗ್ಬಿಡುತ್ತೆ ಅಣ್ಣ.
ಹತ್ತು ತಾರೀಕು ನಾನು ಹೇಳಲ್ಲ ಫಸ್ಟಿಗೆ.
ಆದ್ರೆ ನೀವ್ ಹೇಳಿದ್ ಬಿಡೋಣ.
ಫಸ್ಟ್ ಸ್ಟಾರ್ಟಿಂಗ್ ಹೇಳಿದ್ ನಾನು ನಲವತ್ತಂತ. ನನ್ನ ಮಾತು ಕೇಳಿದೆ ಸ್ವಲ್ಪ.
ಆದ್ರ ಸ್ವಾಮೀಜಿ ಹೇಳೋದ್ ಶಾಸ್ತ್ರ ಅವ್ರು ಕೊಟ್ಟಿದ್ ಬದ್ನಿಕಾಯಿ ತಿಂದಂಗ ಆತ್ ನಮ್ ಬಾಳಾಗ.
ಸ್ವಾಮೀಜಿ ಕರೆಕ್ಟ್ ಹೇಳೋಣ, ಉಲ್ಟಾ ಪಾಲ್ಟಾ ಆಡ್ಬೇಕು ನಾವು ತಲಿ. ನಾನು ಹೇಳಲ್ಲ ಫಸ್ಟಿಗೆ ಉಲ್ಟಾ ಆದ ನಾವ.
ಹಂಗಾದ್ರ ಸ್ವಾಮೀಜಿ ಊಟ ಅದ ನಂದೆ
ಆದ್ರೆ ನಾನು ನಲವತ್ತಂತ ಫಸ್ಟ್ ಹೇಳಿ ನಿನಗೆ. ಹ್ಮ್ ನೋಡ್ ನೋಡ್ ಅಂದ್ಬಿಟ್ಟಿ. ಬೇರೆ ನಾಲ್ಕು ಹೇಳಿದ್ಬಿಟ್ಟು ಅವಾಗ
ಹೋಲಿ. ಡಾಕ್ಟರ್ ನಂಬರ್ ಲಾಸ್ಟ್ ಎಷ್ಟಿದ್ವು?
ಮೂವತ್ಮೂರು ಅದ, ಮೂವತ್ಮೂರು.
ಮೂವತ್ಮೂರ.
ಹ್ಮ್ ಹದಿನೈದಕ್ಕೆ ಮತ್ತೆ ಡಾಕ್ಟರ್ ನಂಬರ್ ತಾನೇ
ಎಲ್ಲಿ ತಡಿ, ನಾಳೆ ಒಂದ್ ಏಟ್ ನೋಡ್ಬಿಡಮ್ಮ.
ಇಲ್ಲಪ್ಪ ಅಪ್ಪ,
ಎಷ್ಟದ?
ಒಂದ್ ಎರಡು ಸಾವಿರ ರೂಪಾಯಿ ಓದುವಪ್ಪ ಯಪ್ಪ, ಸಾಕು ಸಾಕು, ನಾನು ಆಡಗಲ್ಲ.
ನೀವ್ ಆಡಿ ಕಾಡಿಕ ನಾನು ಆಡ್ತೇನ್ರಿ. ಯಾಕಂದ್ರ ಅಲ್ಲಿ ಒಬ್ರು ಸ್ವಾಮೀಜಿ ಬಾಳ ಅದ, ಚಲೋ ಅದಾರ.
ಈಗ ಹೋಗಿದ್ವಲ್ಲ ಅವ್ರ?
ಏ ಅವ್ರ ತಂದ್ ಏನ್ ಮಾಡ್ತಾರೆ ಇಟ್ಕೇಸಿರ ಬದ್ನಿಕಾಯಿ ಬಾಯಾಕ.
ಹ್ಮ್ ಮತ್ತೆ ಯಾರು ಯಾವ?
ಅವ್ರ ಚೀನಾದಿಂದ ವಾರಕ್ಕೊಮ್ಮೆ ಬರ್ತಾರ ಅವ್ರು.
ಹ್ಮ್
ಅವ್ರು ಅಂತಿಂತ ಸ್ವಾಮೀಜಿ ಅಲ್ಲ, ಭೂಮಿ ಒಳಗಿನ ನೀರ ಅದಾವಿಲ್ಲ ಅಂತಂದ್ ಹೇಳ್ತಾರ.
ಹ್ಮ್ ಹೆಂಗ್ ಹೇಳ್ತಾರ?
ಕೈಯಾಗ ಕಾಯಿ ಹಿಡ್ದು ಹೇಳ್ತಾರ.
ಹ್ಮ್ ಹ್ಮ್ ಹ್ಮ್
ಅಂತದ್ರೊಳಗ ನಾವು ಒಂದು ನಲವತ್ ನಂಬರ್ ಬರ್ಕೊಟ್ಬಿಡಮ್ಮ.
ಹ್ಮ್
ಅರ್ಧಾಗ ಅವ್ರ ಒಂದ್ ನಂಬರ್ ಕಷ್ಟ ಅದನ್ರಿ.
ಹೇಳ್ತಾರ ಹಂಗ. ಭೂಮಿ ಒಳಗು ನೀರ್ ಕೊಂಡಿಡ್ತಾರ ಅಂತ ನಾವು ಚೀಟಿಯಾಗ ಬರೋದ್ ನಂಬರ್ ಕೊಂಡು ಹೇಳ್ತಾರ ಹೇಳ್ತಾರ.
ಹೇಳ್ತಾರ. ಹಾ, ಮತ್ತೆ ಹಾ ಹೇಳಲ್ಲನ. ಮತ್ ಈ ಸ್ಥಾನ ನೀವು ಆಡಲ್ಲ ಅನ್ನೋದ್ ಹೇಳ್ಬಿಟ್ರಿ.
ಇಲ್ಲ, ಇದು ಈಗ ನನ್ಗೆ ಗ್ಯಾರಂಟಿ ಆಯ್ತು.
ಹೆಂಗ?
ಮತ್ತೆ ಭೂಮಿ ಒಳಗ್ ನೀರ್ ಕಂಡು ಹಿಡಿತಾರ, ಮತ್ತೆ ಇದ್ರೊಳಗ್ ಕಂಡು ಹಿಡಿಯಲ್ಲ ಅಂತ ಸ್ವಲ್ಪ ಈಗ ನನಗೆ ಇದು ಬಂತ.
ಹ್ಮ್ ಇಪ್ಪತ್ತು ಎಕರೆಗೆ ನಲವತ್ತು ಎಕರೆ ಹೊಡಿಬೇಕಂತ ಮಾಡಿರನ?
ಬಾ ಹೋಗೋಣ. ಮೂವತ್ತೊಂಬತ್ತು.
ಹ್ಮ್ ಮೂವತ್ತೇಳಕ್ಕಿಲ್ಲ ಅರವತ್ತೇಳಕ್ಕಿಲ್ಲ.
ಹ್ಮ್
ಬಂದ್ರ ಬರುತ್ತ, ಹೋದ್ರ ಹೋಗುತ್ತ.
ಏ ಗ್ಯಾರಂಟಿ ಬಂದ ಬರುತ್ತೆ ಬಾ, ಇಷ್ಟು ಕಾಯಾಸದ್ ನಾನು.
ಹ್ಮ್ ಡಾಕ್ಟರ್ ನಂಬರ್ ಹಚ್ಚಬೇಕು ಎಟ್ಟತ್ತಿದ್ದ ನಾಳೆಗೆ ಹಚ್ಚಮ್ಮ. ಬ್ಯಾಡ ಬಿಡಪ್ಪ, ಆ ಭೂಮ್ಯಾಗ ನೀರ್ ತೆಗಿತಾರಲ್ಲ, ಸಾರಿ ನೀರ್ ಅದಾವ ಅಂತ ಹೇಳ್ತಾರಲ್ಲ, ಅದ ಸ್ವಾಮೀಜಿನ ಕೇಳ್ರ ಆತ.
ಹ್ಮ್ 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 ಆಯ್ತು ಬಾರ ಹೋಗೋಣ ಬಾ.
ಬಾ ಓಮ್ ನಡ್ರಿ. ಇವ್ರು ನಂಬಿದ್ರ ಆ ತಲೆ ಮೇಲೆ ಚಾಪಿನ ಹಾಕ್ತಾರ.
ಹೌದು ಹೋಯಪ್ಪ.